Hi friends, ಎಲ್ರಿಗೂ ನಮಸ್ಕಾರ. ಇದೇ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಹರಿಹರಪುರ. ಹರಿಹರಪುರದಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನ ಯಾರಿಗೂ ಗೊತ್ತಿಲ್ಲ ಹೇಳಿ? ಎಲ್ಲರಿಗೂ ಗೊತ್ತಿರುತ್ತೆ. ಇದು ಪ್ರಸಿದ್ಧವಾದ ದೇವಸ್ಥಾನ. ಇದರ ಬಗ್ಗೆ ಒಂದು ಸ್ವಲ್ಪ ವಿಡಿಯೋ ಮಾಡಿ ಸ್ವಲ್ಪ ನನಗೆ ಗೊತ್ತಿರೋದನ್ನ ಮತ್ತು ತಿಳ್ಕೊಂಡಿರೋದನ್ನ ಹೇಳ್ತೀನಿ, ಬನ್ನಿ ನೋಡೋಣ. ನೋಡಿ, ಇದು 1 2 3 4 ಸ್ಟೆಪ್ಪಲ್ಲಿ ಆಂಜನೇಯನ ವಿಗ್ರಹ ಮಾಡಿರೋದು. ಈ ಮೂರನೇ ಸ್ಟೆಪ್ಪಲ್ಲಿ ಇರೋದು ಆಂಜನೇಯನ ನಿಜವಾದ ಪಾದ ಇದೆ. ಈ ವಿಗ್ರಹನ ಕೆತ್ತಿಸೋಕೆ ಶ್ರೀ ಜಗದ್ಗುರು ಆದಿ ಶಂಕರಾಚಾರ್ಯರು ತಿರುಪತಿಯಿಂದ ಕರೆಸಿ ಕೆತ್ತಿಸಿದ್ರಂತೆ. ಇದು ನಿಜವಾದ ಪಾದ. ಅಂದರೆ ಪ್ರತಿಷ್ಠಾಪನೆ ಮಾಡೋ ಟೈಮಲ್ಲಿ ವಿಗ್ರಹನ ಆಕಸ್ಮಿಕವಾಗಿ ಕೆಳಗೆ ಜಂಪಾದಾಗ ಕಲ್ಲು ಮೇಲೆ ಆಂಜನೇಯನ ಪಾದ ಬಿತ್ತಂತೆ. ಆ ಪಾದ ಬಂದು ನಿಜವಾದ ಪಾದ ಅಂತ ಹೇಳ್ತಾರೆ. ಇದು ನರಸಿಂಹಸ್ವಾಮಿ ದೇವಸ್ಥಾನ. ಇದು ಈ ಕಡೆ ಮುಖ ಮಾಡಿ ಆಂಜನೇಯ ಕೂತಿದೆಯಲ್ಲ, ಆಪೋಸಿಟ್ಗೆ ನರಸಿಂಹಸ್ವಾಮಿ ದೇವಸ್ಥಾನ ಇರೋದು. ಇದು ದೇವಸ್ಥಾನಕ್ಕೆ ಹಾಗೂ ಮಠಕ್ಕೆ ಹೋಗೋಕ್ಕೆ ದಾರಿ ಇದು. ಯಾವುದೇ ಮಳೆ ಬಿಸಿಲು ಏನೇ ಬಂದರೂ ಆರಾಮಾಗಿ ಹೋಗ್ಬೋದು, ಯಾವುದೇ ತೊಂದರೆ ಆಗಲ್ಲ. ಬಿಸಿಲಿಗೆ ಕಾಲು ಸುಡ್ತವೆ ಅನ್ನೋದಿಲ್ಲ, ಏನಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಆ ಕಡೆ ರೈಟ್ ಸೈಡಿಗೆ ಪ್ರಸಾದ ಸಿಗುತ್ತೆ. ಇದೇ ದೇವಸ್ಥಾನ ನೋಡಿ, ತುಂಬ ಚೆನ್ನಾಗಿದೆ. ಆಗಿನ ಹಳೇ ಕಾಲದ ದೇವಸ್ಥಾನ ಇದು. ಇದು ಈ ಕಡೆ ಲೆಫ್ಟ್ ಸೈಡ್ಗೆ ಮಠ ಬರುತ್ತೆ, ರೈಟ್ ಸೈಡ್ಗೆ ದೇವಸ್ಥಾನ ಬರುತ್ತೆ ನೋಡಿ. ದೇವಸ್ಥಾನದ ಹಿಂಭಾಗ ಎದುರುಗಡೆ ಕರೆಕ್ಟಾಗಿ ನಮ್ಮ ತುಂಗೆ ಅಂದರೆ ತುಂಗಾ ನದಿ ತೀರದಲ್ಲಿ ನೆಲೆಸಿರುವಂಥ ನರಸಿಂಹಸ್ವಾಮಿ. ನರಸಿಂಹಸ್ವಾಮಿಗೆ ತುಂಬ ಇಷ್ಟ ಅಂದರೆ ಆಂಜನೇಯ. ಅದಕ್ಕಾಗಿ ಆಂಜನೇಯನ ಆ ಕಡೆ ಕೆತ್ತಿ ಈ ಕಡೆ ಮುಖ ಮಾಡಿರೋದು ಅಂತ ಹೇಳ್ತಾರೆ ಇಲ್ಲಿ ಜನ. ನೋಡಿ, ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ ನಾನು. ಇದು ದೇವಸ್ಥಾನದ ಮುಂಭಾಗ ಈ ಕಡೆ ಎಂಟ್ರೆನ್ಸು. ತುಂಗಾ ನದಿ ತೀರದ ಎದುರುಗಡೆಯಿಂದ ಎಂಟ್ರೆನ್ಸ್ ಇದೆ. ಈ ಕಡೆಯಿಂದ ಒಳಗಡೆ ಹೋಗಬೇಕು ನಾವು. ಇದು ಮೆಟ್ಲು, ಮೆಟ್ಲಿಂದ ಒಳಗಡೆ ಹೋಗಬೇಕು. ಇದು ತುಂಬ ಹಿನ್ನೆಲೆ ಇದೆ. ನನಗೆ ಗೊತ್ತಿರುವಷ್ಟು ಮಾತ್ರ ಹೇಳ್ತಾ ಇದ್ದೀನಿ. ನಾನು ಇಲ್ಲಿ ಬಂದಾಗ ಅಕ್ಕಪಕ್ಕದಲ್ಲಿ ಕೇಳಿ ತಿಳ್ಕೊಂಡಿರೋದನ್ನ ಹೇಳ್ತಾ ಇದ್ದೀನಿ. ಹಾಗೆ ಒಳಗಡೆ ತುಂಬ ನಿಶಬ್ದವಾಗಿದೆ. ಇನ್ನೊಂದೇನು ಅಂದರೆ, ಆ ಆಂಜನೇಯ ವಿಗ್ರಹ ಇದೆಯಲ್ಲ, ಅದ್ರ ಸುತ್ತ ಒಂದು ತೆಂಗಿನಕಾಯಿ ತಗೊಂಡು ಸುತ್ತ ಸುತ್ತಿದ್ರೆ 14 ಸುತ್ತು ಅಥವಾ 16 ಸುತ್ತು ಸುತ್ತಿ ಆ ತೆಂಗಿನಕಾಯಿ ಒಡಿದಿರ ಮನೆಗೆ ತಗೊಂಡೋದ್ರೆ ನಾವು ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತೀವೋ ಅದು ನೆರವೇರುತ್ತೆ ಅನ್ನೋ ಇಲ್ಲಿ ಜನ ಹೇಳೋದು. ನೋಡಿ, ದೇವಸ್ಥಾನದ ಒಳಗಡೆ ಬಂದಿದ್ದೀನಿ. ಸುತ್ತ ಬರೀ ಕಲ್ಲಿನಲ್ಲೇ ಮಾಡಿರೋದು ಇದು, ಯಾವುದೇ ಸಿಮೆಂಟ್ ಯೂಸ್ ಮಾಡಿಲ್ಲ ಇದು. ಇದು ಶ್ರೀ ಶಾರದಾ ಪರಮೇಶ್ವರಿ ದೇವಿ. ನರಸಿಂಹಸ್ವಾಮಿ ಇದು ವಿಡಿಯೋ ಮಾಡೋಕ್ಕಾಗಿಲ್ಲ, ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ಇದನ್ನು ಕದ್ದಿ ಮಾಡಿರೋದು ಒಂಚೂರು ಇರಲಿ ಅಂತ. ನೋಡಿ, ಇದು ಕೆಳಗಡೆ ಇರೋದು ಗರುಡ. ಇದು ನರಸಿಂಹಸ್ವಾಮಿ ಅವತಾರಗಳು. ಎಷ್ಟು ದಶಾವತಾರದ್ದು ಇದೆ. ಮತ್ಸ್ಯ ಮತ್ತು ಕಲ್ಕಿ, ರಾಮ, ಕೃಷ್ಣ, ಈ ಥರ ತುಂಬ ಅವತಾರ. ಎಷ್ಟು ಅವತಾರ ಇದೆಯೋ ನರಸಿಂಹಸ್ವಾಮಿದು ಅಷ್ಟು ಅವತಾರದ್ದು ವಿಗ್ರಹಗಳಿದೆ. ಇದೇ ಗರುಡ ನೋಡಿ, ಅದು ಇಲ್ಲಿ ಸ್ವಲ್ಪ ವಿಡಿಯೋ ಮಾಡಿದೆ. ಇದು ನರಸಿಂಹಸ್ವಾಮಿ ಆಚೆ ಹೊರಡಬೇಕಾದ್ರೆ ಹಿಡ್ದಿರೋದು. ಇದೇ ಎದುರುಗಡೆ ನರಸಿಂಹಸ್ವಾಮಿ ಪೂರ್ವಾಭಿಮುಖ. ಅದನ್ನು ಮುಗಿಸ್ಕೊಂಡು ನಾನು ಬಂದಿದ್ದೆ ತೀರ್ಥಕೆರೆ ಫಾಲ್ಸ್ ಅಂತ. ಇದು ವಿಜಯಪುರದಿಂದ ಶೃಂಗೇರಿಗೆ ಹೋಗೋ ರೋಡಲ್ಲಿ 6 ಕಿಲೋಮೀಟ್ರ್ ಮುಂದೆ ಬಂದರೆ ತೀರ್ಥಕೆರೆ ಫಾಲ್ಸ್ ಅಂತ ಇದೆ. ತೀರ್ಥಕೆರೆ ಫಾಲ್ಸ್ ಹತ್ರ ಇದೆಯಲ್ಲ ನೋಡೋಣ ಅಂದ್ಕೊಂಡು ಬಂದೆ. ಇದು ಭತ್ತ ರೋಡ್ನಲ್ಲೇ ಸಿಗೋ ಫಾಲ್ಸ್ ಇದು. ಹಾಗಾಗಿ ಇದನ್ನು ನೋಡ್ಬಿಡೋಣ ಅಂತ ನೋಡಿಕೊಂಡು ತೀರ್ಥಕೆರೆ ಫಾಲ್ಸ್ ಯಾರಾದರೂ ಶೃಂಗೇರಿಗೆ ಹೋಗೋರಿದ್ದರೆ ನೋಡ್ಕೊಳ್ಳಿ. ಇದು ಕೊಪ್ಪದಿಂದ ಬರ್ತಾ ವಿಜಯಪುರ ಅಂತ ಬರುತ್ತೆ. ವಿಜಯಪುರದಿಂದ ಶೃಂಗೇರಿಗೆ ಹೋಗೋ ರೋಡು 6 ಕಿಲೋಮೀಟರ್ ಡಿಸ್ಟೆನ್ಸು. ಅಲ್ಲಿಂದ ಮುಂದೆ ಬಂದರೆ ನಿಮಗೆ ತೀರ್ಥಕೆರೆ ಫಾಲ್ಸ್ ಮುಗಿಸ್ಕೊಂಡು ಮುಂದೆ ಬಂದರೆ ಸಿಗೋದೇ ಅಬಿಕಲ್ ಫಾಲ್ಸ್. ಇದು ಚೆನ್ನಾಗಿದೆ, ಇದೂ ರಸ್ತೆಯಲ್ಲೇ ಸಿಗುತ್ತೆ ಅಬಿಕಲ್ ಫಾಲ್ಸ್. ನೀವು ಇದನ್ನು ಮುಗಿಸ್ಕೊಂಡು ವಾಪಸ್ಸು ವಿಜಯಪುರ ಮಾರ್ಗನೇ ಬಾಳೆಹೊನ್ನೂರಿಗೆ ಹೋಗ್ಬೋದು, ಅಥವಾ ಇದೇ ರೂಟಲ್ಲಿ ಹೀಗೆ ಮುಂದೆ ಹೋದರೆ ಬಾಳೆಹೊನ್ನೂರು ಬಂದು ಅಲ್ಲಿಂದ ನೀವು ಮಾಮೂಲಿ ಬೇಲೂರು ಈ ಕಡೆ ಬರ್ಬೋದು, ಅಥವಾ ಹೊರ್ನಾಡಿಗೆ ಹೋಗ್ಬೋದು. ಇನ್ನೂ ತುಂಬ ಪ್ಲೇಸಸ್ಗಳಿಗೆ ಹೋಗ್ಬೋದು. ನಾವು ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇಷ್ಟು ವೀಡಿಯೋ ಮಾಡಿಕೊಂಡು ಅಲ್ಲಿಂದ ಬಂದು ಬಾಳೆಹೊನ್ನೂರು ಮುಗಿಸ್ಕೊಂಡು ನಾನು ಬಂದಿದ್ದು ಆಲ್ದೂರು. ಆಲ್ದೂರು ರೋಡು ತುಂಬ ಹದಗೆಟ್ಟೋಗಿದೆ. ಆಲ್ದೂರಿಂದ ಬೇಲೂರು ಬರೋ ರೋಡು ತುಂಬ ಹದಗೆಟ್ಟೋಗಿದೆ. ಮಳೆ ಓದಿ ಎಲ್ಲ ಕಿತ್ತು. ಆಲ್ದೂರು ರೋಡು ಅಂದರೆ ಆವಾಗಲಿಂದನೂ ರೋಡ್ ಸರಿ ಇಲ್ಲ. ಸ್ವಲ್ಪ ಸುಮಾರಾಗಿ ರೆಡಿ ಮಾಡಿದ್ರು ಇತ್ತೀಚೆಗೆ, ಈಗ ಮತ್ತೆ ಕಿತ್ತು ಒದರಾಡೋಗಿದೆ. ಆ ರೋಡನ್ನು ಮುಗಿಸ್ಕೊಂಡು ಸ್ವಲ್ಪ ಮುಂದೆ ಒಂದು ಊರಿಗೆ ಬಂದೆ. ಅಲ್ಲಿ ಬರ್ತಿದ್ದಂಗೆ ಗಣೇಶನ ಮೆರವಣಿಗೆ ಹೋಗ್ತಾಯಿತ್ತು. ಆ ಗಣಪತಿ ದರ್ಶನ ಆಯಿತು. ನೋಡಿಕೊಂಡು ಹಾಗೆ ಮುಂದೆ ಬಂದಿದ್ದೆ ನಾವು ಎಲ್ಲಿಗೆ, ಬೇಲೂರು ಸರ್ಕಲ್ಲು. ಇಲ್ಲಿಗೆ ನಾನು ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಇಲ್ಲಿವರೆಗೂ ಯಾರೆಲ್ಲ ನೋಡಿದ್ರು ನನ್ನ ವಿಡಿಯೋ, thank you friends. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೂ ಹೆಚ್ಚಿನ ವೀಡಿಯೋಗಳು ಬರ್ತವೆ. ಹಾಗೂ ಬೆಲ್ ಐಕನ್ ಬಟನ್ ಒತ್ತಿ, ನಾನು ಯಾವುದೇ ವಿಡಿಯೋ ಮಾಡಿದ್ರು ಮೊದಲು ನಿಮಗೆ ನೋಟಿಫಿಕೇಷನಿಂದ ಬರುತ್ತೆ.